ಮಂಕಾಗಿ ನಿಂತ್ಕೊಂಡ್ರೆ ಆಗಲ್ಲಪ್ಪ. ನಮ್ ಪ್ರಯತ್ನ ನಾವು ಮಾಡ್ತಾನೆ ಇದೀವಿ. ನೀನ್ ಕರ್ಕೊಂಡೋಗ್ ಬೇಗ ತೋರ್ಸ್ಬೇಕು, ನಮ್ಮನ್ನ ಕಳ್ಸ್ಕೊಡ್ಬೇಕು ನೀನ್ ಇವತ್ತು. ನಡಿ, ಹೋಗ್ತೀನಿ ನಡಿ. ಯೋಚನೆ ಮಾಡ್ಬಾರ್ದು. ನಮ್ ಬಸವಣ್ಣಗೆ ಹೆಂಗ್ ಉತ್ತರ ಹಾಕ್ಬೇಕು. ನಡಿ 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 ಬೇಗ. ಯಾವ ದಿಕ್ಕಲ್ಲಿ ದೋಷ ಇದೆ ನೋಡು. ಇದು ಮೇಲಕ್ಕೆ ಯಾವ್ದು ಬರುತ್ತೆ? ಯಾವ ದಿಕ್ಕು?
ಹಾ, ದಕ್ಷಿಣ.
ದಕ್ಷಿಣ ದಿಕ್ಕ. ನಡಿ, ಓಡ್ಬೇಕು ದಕ್ಷಿಣ ದಿಕ್ಕಿಗೆ. ಓಡು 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 ಓಡು. ನೋಡಿ, ಹಿಂಗ್ ನೀ ಮಂಟ ಹಾಕ್ತೀಯ, ಇನ್ನೂ ಜೋರ ಓಡ್ಬೇಕು ನೀನು. ನಿಮ್ ಬಸವಣ್ಣಗೆ ಹೆಂಗೆ ಗೂಳಿ ಆಗ್ಬೇಕು. ನಿನ್ ಜಾಗದಲ್ಲಿ ದೋಷ ಇರೋದ್ ನೀನೇ ಪರಿಹಾರ ಮಾಡ್ಬೇಕು. ಹ್ಮ್, ನಮ್ಮನ್ನೆಲ್ಲ ಕರ್ಸ್ಕಂತೀಯ ನೀನು ಮಂಡಕ್ ಹಾಕೊಂಡು. ಆಗ್ತಾ ಇದೆ ಹಿಡಿಯಕ್ಕೆ? ಹತ್ರ ಇದೆ, ಜಾಸ್ತಿ ಆಗ್ತಾ ಇದೆ ನೋಡಿ.
ನಿಶಾ.
ಬಿಡ್ಕಳ್ರಿ, ಬಿಡ್ಬೇಡ್ರಿ, ಬಿಡ್ಬೇಡಿ.
ನಿಂಬೆಹಣ್ಣು. ಐದು ನಿಮಿಷ ತಗೊಂಡು.
ಆಗ್ತಿದೆ ಹಿಡಿಯಕ್ಕೆ? ಯೋಚನೆ ಮಾಡ್ತೀಯ ಯಾಕೋ ಅಷ್ಟೆಲ್ಲ ನೀಗ್ ಮಾಡಿ. ಬಿಡಿ, ಅದ್ ಪಾಯಿಂಟ್ ಮಾಡ್ಕೊಂಡದ್ ಬನ್ನಿ. ಬಾ, ಮುಂದೆ ಬಾ, ಮುಂದೆ ಬಾ. ಗಿಡಗಳನ್ನ ತುಳ್ಸಾಕ್ಬೇಡ ನಿನ್ ಭಕ್ತರನ್ನ.
ಅಲ್ಲಿ ಮಾರ್ಕ್ ಮಾಡಿ. ಹಂಗೆ ಪಾಪ, ಹಂಗೆ ಮಾರ್ಕ್ ಮಾಡ್ಕೊಂತೀರಿ.
ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಚ್ಕೊಡಿ, ಮಚ್ಚ ಕಣ ಮುಚ್ಚತ್ಕಮ್ಮ.
ಚೌಕ ಮಾಡು, ಚೌಕ ಮಾಡು, ಚೌಕ ಮಾಡು, ಚೌಕ ಮಾಡು. ಹಿಂದೆ ಬಾ, ಅಲ್ಲೊಂದು ಮಾರ್ಕ್ ಹಾಕಿ ಬಿಡಿ. ನೀ ಮುಂದೆ ಬಾಣ, ಮುಂದೆ ಬಾಪ ಬಸವಣ್ಣ, ಮುಂದೆ ಬಾ, ಮುಂದೆ ಬಾ. ನೇ ಬಸವೇಶ್ವರ ಬಾ. ಕಟ್ಟೋಡಿರಿ ಶಿಶಿ, ಕಟ್ಟೊಡಿಬೇಕಾಗ್ತದೆ ಅಲ್ಲಿ.
ಕಾಯಿ ಕಾಯಿ ನಿಮ್ಮ ಕಾಯಿ ನಿಮ್ಮ
ಸ್ವಲ್ಪ ಜಾಗ ಬಿಡ್ ಬಾ ಬಸವಣ್ಣ, ಸ್ವಲ್ಪ ಜಾಗ ಬಿಟ್ ಬಾಣ, ಕಟ್ಟಡ ಹೊಡಿತಾರಲ್ಲ ಬಾಣ. ಜಾಗ ಬಿಟ್ಬಿಡಿ, ಎದುರು ಹೋಗ್ಬೇಡಿ.
ಕಾಯಿ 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 ಎದುರುಗಡೆ ಹೋಗ್ಬೇಡಿ, ಯಾರು ಎದುರುಗಡೆ ಹೋಗ್ಬೇಡಿ.
ನಿಲ್ಸ್ಕೊಂಡು ನಿಲ್ಸಪ್ಪ, ನಿಲ್ಸಪ್ಪ ಭಗವಂತ.
ನಮಸ್ಕಾರ ವೀಕ್ಷಕರೇ, ಗುರುಗಳೇ ನಮಸ್ಕಾರ.
ನಮಸ್ತೆ.
ಸೊ ಬ್ರಹ್ಮಯ್ಯ ಗುರುಗಳ ಜೊತೆಯಲ್ಲಿ ಎಪಿಸೋಡ್ಗಳ ನಡುವೆ ಮಾಡೋದಕ್ಕೆ ತುಂಬ ಸ್ವಲ್ಪ ಗ್ಯಾಪ್ ಆಯಿತು. ಅವ್ರಿಗೆ ದೊಡ್ಡ ದೊಡ್ಡ ದೇವಸ್ಥಾನಗಳ ಕೆಲಸಗಳು ಒಪ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಆ ಕೆಲಸಗಳಲ್ಲಿ ತುಂಬ ಫಸ್ಟ್ ಪ್ರಾಮುಖ್ಯತೆ ಅದು ಕಡೆ ಕೊಟ್ಕೊಂಡು ಎಪಿಸೋಡ್ ನಿಧಾನಕ್ಕೆ ಮಾಡೋಣ, ಫಸ್ಟ್ ಇಂಪಾರ್ಟೆಂಟ್ ಕೆಲಸ ಐತೆ ಅಂತೇಳಿ ಗುರುಗಳು ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದಾರೆ.
ನಿಜ ನಿಜ,
ಬಟ್ ಆದರೂ ಕೂಡ ಒಂದು ದೇವಸ್ಥಾನದ ವಿಚಾರ ನಾವು ಬಿಗಿನಿಂಗ್ ಒಂದಷ್ಟು ಶೂಟಿಂಗ್ ಮಾಡಿಕೊಂಡು ಒಂದು ಕಡೆ ತೊಂದರೆ ಆಗಿತ್ತು ತುಮಕೂರು ಹತ್ರ. ಅಲ್ಲಿ ನಮ್ಮನ್ನು ಕರ್ಕೊಂಡೋಗಿದ್ರು ಗುರುಗಳು. ಸೊ ಆ ಜಾಗ ಎಲ್ಲ ನೋಡ್ಕೊಂಡು ಬಂದಾದಮೇಲೆ ಅಲ್ಲೊಂದು ಸ್ವಲ್ಪ ಏನೋ ಸಮಸ್ಯೆ ಆಗಿತ್ತು, ಅದನ್ನು ಸರಿ ಮಾಡಬೇಕಾಗಿತ್ತು. ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಸಣ್ಣದಾಗಿ ಅದನ್ನು ನಿಮ್ಗೆ ತೋರಿಸಿರಲಿಲ್ಲ, ಬಟ್ ಶೂಟಿಂಗ್ ಮಾಡಿದ್ದೆ ನಾನು. ಅದು ಕಂಪ್ಲೀಟ್ ಆದಮೇಲೆ ನಿಮ್ಗೆ ಆ ಗಮನನ ಅದ್ರ ಬಗ್ಗೆ ವಿಚಾರ ತಿಳಿಸೋಣ ಅಂತೇಳಿ. ಗುರುಗಳೇ, ನಮ್ಮನ್ನು ನೀವು ಒಂದ್ಸರಿ ಕರ್ಕೊಂಡು ಹೋಗಿದ್ರಿ.
ಹೌದು,
ಓ ಅದು ನೋಡಿದ್ರೆ ನನಗೆ ತುಂಬ ಯಾವುದೋ ಒಂದು ಊರಿಂದ ಹೊರಗಡೆ ಇರೋ ಜಾಗ, ಕಾಡು ಪ್ರದೇಶ, ಒಂಟಿ ದೇವಸ್ಥಾನ, ಅದು ಬಸವಣ್ಣನ ದೇವಸ್ಥಾನ ಅದು.
ಒಂದು ಕಾಡು ಪ್ರದೇಶ ಅಂತ. ಹೌದು
ಅದರಲ್ಲಿ ಸಮಸ್ಯೆ ಆಗಿತ್ತು. ನಿಮ್ಮನ್ನು ಕರೆಸ್ಕೊಂಡಿದ್ರು ಅವರು, ಆಡಳಿತ ಮಂಡಳಿಯವರು.
ಸೊ ಅಲ್ಲಿ ಫಸ್ಟ್ ನೀವು ನಮಗೆ ಆ ಜಾಗನೆಲ್ಲ ಕಂಪ್ಲೀಟ್ ಸುತ್ತಾಡಿ ಅದರಲ್ಲಿರೋ ಸಮಸ್ಯೆಗಳನ್ನ ಅವ್ರಿಗೆ ತಿಳಿಸಿದಾದಮೇಲೆ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ಒಪ್ಕೊಂಡು, ಮತ್ತು ನೆಕ್ಸ್ಟ್ ಅದು ಏನಾಯಿತು ಪ್ರೊಸೆಸ್ ಗೊತ್ತಾಗಿಲ್ಲ, ಬಟ್ ಅಲ್ಲಿ ತೊಂದರೆ ಅಂತೂ ಆಗಿತ್ತು ಅನ್ನೋದನ್ನು ಕನ್ಫರ್ಮಾಗಿ ಕ್ಲಿಯರ್ ಮಾಡಿ ನಮ್ಮ ಮುಂದೆನೇ ಒಂದು ಸ್ವಲ್ಪ ಅಲ್ಲಿ ತೋರಿಸಿದ್ರಿ ನೀವು, ಏನೋ ಒಂದು ಮಾಡಿದ್ದು ಎತ್ತಿ ತೋರಿಸಿದ್ದಾಗಿದೆ.
ಹೌದು,
ಅದಾದಮೇಲೆ ನೆಕ್ಸ್ಟು ಏನಾಯಿತು ಅನ್ನೋದನ್ನು ನಮ್ಮ ಗಮನಕ್ಕೂ ಕೊಡಬೇಕು ನೀವು, ಅದಾದಮೇಲೆ ನಮ್ಮ ವೀಕ್ಷಕರಿಗೂ ತಿಳಿಸ್ಬೇಕು.
ಖಂಡಿತವಾಗಿ ಎಲ್ಲ ವೀಕ್ಷಕರು ಪ್ರಥಮವಾಗಿ ನಮಸ್ಕಾರ. ಒಂದು ಆವತ್ತು ಒಂದು ಬಸವಣ್ಣ ದೇವಸ್ಥಾನ, ಆ ದೇವಸ್ಥಾನದ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ
ಆ ಬಸವಣ್ಣ ದೇವಸ್ಥಾನ ಏನಿದೆಯೋ ಪುರಾತನ ಕಾಲದ ದೇವಸ್ಥಾನ ಅದು.
ಹ್ಞೂ
ಉದ್ಭವ ಆಗಿರ್ತಕ್ಕಂಥ ಲಿಂಗ ನಿಮಗೆ ಅವರು ಹೇಳಿದರು ಉದ್ಭವ ಆಗಿರ್ತಕ್ಕಂಥ.
ಹೌದು. ಹ್ಞೂ
ಅಲ್ಲಿ ನೋಡಿ, ಆ ದೇವಸ್ಥಾನದ್ದು ಏನಾಗಿದೆ ಅಂತ ಹೇಳಿದ್ರೆ, ಮಾಂತ್ರಿಕರಿಂದ ತೊಂದರೆ ಮಾಡಿರ್ತಾರೆ ಹಲವಾರು ಪ್ರಯೋಗಗಳು.
ಹ್ಞೂ ಹ್ಞೂ ಹ್ಞೂ
ಆ ಆ ಬಸವಣ್ಣ ಬರವಣಿಗೆಯಲ್ಲಿ ಬರೆದು ಅವರವರ ಕಷ್ಟಗಳಿಗೆ ಪರಿಹಾರ ಮಾಡ್ತಾನೆ. ಪ್ರಶ್ನೆಗಳಿಟ್ಟಾಗ ಉತ್ತರ ಬರವಣಿಗೆ ಮುಖಾಂತರ ಕೊಡ್ತ ಕೊಡ್ತಕ್ಕಂಥ ಬಸವಣ್ಣ ದೇವ ದೇವಸ್ ದೇವಸ್ಥಾನ ಮತ್ತು ದೇವರು.
ಓಕೆ. ಹ್ಞೂ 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 ಹ್ಞೂ
ಆ ಬಸವಣ್ಣ ದೇವಸ್ಥಾನ ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಆ ಜಾಗದಲ್ಲಿ ಮಾತ್ರ ಒಂದು ಪ್ರಶ್ನೆಗಳನ್ನ ಕೇಳಿದ್ರೆ ಪ್ರಶ್ನೆಗಳು ಕೊಡ್ತಿಲ್ಲ, ಮತ್ತು ಜನಗಳಿಗೆ ಬರ್ತಕ್ಕಂಥ ಜನಗಳಿಗೆ ನಂತರ ಪರಿಹಾರನೂ ಸಿಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಆ ದೇವಸ್ಥಾನ ಬಿಟ್ಟು ಹೊರಗಡೆ ಹೋದಾಗ ಅದರ ಆಟ ತೋರಿಸ್ತಿತ್ತದು.
ಅಂದರೆ ಆ ಜಾಗದಲ್ಲಿ ಮಾತ್ರ ಪವರ್ ಇಲ್ಲ,
ಹಾಂ, ಆ ಜಾಗದಲ್ಲಿ ಮಾತ್ರ ಒಂದು ಶಕ್ತಿನ ಕುಗ್ಗುತ್ತಾ ಇತ್ತು.
ಕಟ್ ಮಾಡಿ. ಹಾಂ ಹಾಂ
ಕುಗ್ಗುತ್ತಾ ಇದ್ದಾಗ ಅದಕ್ಕೋಸ್ಕರ ನಮ್ಮನ್ನು ಅವರು ಅಲ್ಲಿ ಕರೆಸ್ಕೊಂಡ್ರು.
ಓಕೆ.
ಹೊರಗಡೆ ಮನೆಗಳಿಗೆ ಹೋದಾಗ ಪರಿಹಾರನೂ ಕೂಡ ಸಿಗ್ತಿದೆ. ಮತ್ತು ಅದರದ್ದು ವಿಶೇಷತೆ ಏನಪ್ಪ ಆ ದೇವಸ್ಥಾನದ್ದು ಅಂತ ಹೇಳಿದ್ರೆ, ಅಲ್ಲಿ ಹೋಗಿ ಬಂದವ್ರಿಗೆ ಮಕ್ಕಳಾಗ ಅಂತ ಸಂತಾನ ಭಾಗ್ಯ, ಆ ರೀತಿ ಆಶೀರ್ವಾದ ಮಾಡಿ ಕಳಿಸಿದವ್ರು ಕೂಡ ಇವತ್ತು ಸಾಕ್ಷಿಗಳು ಕೂಡ ಇದೆ.
ಹ್ಞೂ ಹ್ಞೂ ಓಕೆ. ಹಾಂ.
ಆ ರೀತಿ ನಡೀತಿರ್ತಕ್ಕಂಥ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನ ಅದು ಬಸವಣ್ಣ ದೇವಸ್ಥಾನ.
ಹ್ಞೂ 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 ಹ್ಞೂ
ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ದಕ್ಷಿಣಾಭಿಮುಖ ಅದು ದೇವಸ್ಥಾನದ್ದು ದಕ್ಷಿಣಾಭಿಮುಖ.
ದಕ್ಷಿಣಾಭಿಮುಖ. ಹೌದು ಹೌದು, ದಕ್ಷಿಣಕ್ಕೆ ಮುಖ ಇತ್ತು, ಬಾಗಿಲು ಕೂಡ ದಕ್ಷಿಣಕ್ಕೆ.
ಹಾಂ, ದಕ್ಷಿಣಾಭಿಮುಖ.
ಹೌದು.
ಮತ್ತು ಆ ದೇವರಲ್ಲಿ ಕೂಡ ತುಂಬ ವರ್ಚಸ್ಸಿದೆ, ತುಂಬ ಶಕ್ತಿಗಳಿದೆ.
ಹ್ಞೂ ಹ್ಞೂ
ಆ ಮಾಟ ಮಂತ್ರಗಳದು ಮಾಂತ್ರಿಕರಿಂದ ಚೂರು ವಂಚಿತವಾಗಿ ಕುಗ್ಗಿತ್ತು.
ಹ್ಞೂ
ಅದು ಹೋದ್ಮೇಲೆ ಆ ದೇವ್ರ ಹತ್ರ ನಾವು ಪ್ರಶ್ನೆ ಇಟ್ರಿ.
ಹ್ಞೂ
ಮೊದಲನೇದಾಗಿ ನಮ್ಮ ಮೇಲೂ ಕೂಡ ಮುಗಿಸುತ್ತದು, ಮುನಿಸ್ಕೊಂಡು ನಮ್ಮನ್ನು ಕೂಡ ಈಚೆ ತೆರಳ್ತು, ನಿನ್ನ ಕೈಲೂ ಆಗಲ್ಲ ಹೋಗಪ್ಪ ಅಂತೇಳಿ.
ಓಕೆ. ಹಾಂ ಹಾಂ ಹಾಂ
ಆಮೇಲೆ ನಾವೇ ಏನು ಮಾಡಿದ್ವಿ, ಸರಿಯಪ್ಪ ನೀನೇನಾದರೂ ನನಗೆ ಆಶೀರ್ವಾದ ಮಾಡಿದ್ರೆ ಈ ಜಾಗದಲ್ಲಿ ಬಂದಿರತಕ್ಕಂಥ ಕೆಲಸ ನಾವು ಮಾಡಿಕೊಡ್ತೀನಿ ಅಂದಾಗ, ಅದು ಕೆಲವೊಂದು ಸಲ ಅದು ಹೇಳ್ತೀರಿ ಬಸವಣ್ಣನ ಗುಡ್ರಕ್ಕೆ ಹಾಕ್ಬಿಡ್ತಾನಪ್ಪ ಒಂದೊಂದು ಸಲ ಒಂದು ರಂಕಲಾಟ ಆಡ್ತಾನೆ ಅಂತ.
ಹ್ಞೂ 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 <laughs> ಹೌದು.
ಅದು ಆಡಿ ಆಯಿತು, ನಾನು ನಿನ್ನ ಬೆನ್ನೆಲುಬಾಗಿದ್ದೀನಿ, ಕೆಲಸ ಮಾಡು ಅಂತ ಒಂದು ಕೆಲವೊಂದು ಸೂಚನೆ ಕೊಡ್ತು ಆ ದೇವರು.
ಹ್ಞೂ ಹ್ಞೂ ಕೊಡ್ತು. ಹಾಂ ಹಾಂ ಹ್ಞೂ
ನಂತರ ಅಲ್ಲಿ ನಾವು ನಾವು ನೀವು ವಿಸಿಟ್ ಮಾಡ್ಕೊಂಬರುವಾಗ ಕೆಲವೊಂದು ನಮ್ಗಳಿಗೂ ಕೂಡ ಅನಾಹುತ ಆಯಿತು.
ಹ್ಞೂ ಹೌದು, ಗಾಡಿ ಸ್ವಲ್ಪ ಡ್ಯಾಮೇ ಪಂಚರ್ ಆಯಿತು, ಮಿಡ್ಲಲ್ಲಿ ತೊಂದರೆ.
ಅದಾಯಿತು ಇದೆ ಬರೋಷ್ಟರಲ್ಲಿ ತುಂಬ ಒಂದು ಗೊಂದಲಗೀಡಾದ್ವಿ.
ಹೌದು ಹೌದು.
ಮತ್ತು ನಾವು ಬಂದು ಯಾಕೆ ಈ ಥರ ಗೊಂದಲ ಆಯಿತು ಅಂತ ಪ್ರಶ್ನೆ ಇಟ್ಟು ನೋಡಿದಾಗ ನಮ್ಗಳಿಗೂ ರಿವರ್ಸ್ ಆಗೋಂಥ ಚಾನ್ಸ್ ಇತ್ತು
ಹ್ಞೂ ಓಕೆ, ಅಂದರೆ ಏಮಾರಿದ್ರೆ ಇಲ್ಲಿ ಏಟ್ ಬೀಳೋ ಚಾನ್ಸೇ ಇದೆ.
ಇತ್ತು. ಮತ್ತು ಹಾಗಿದ್ರೆ ಚಾನ್ಸ್ ಇದ್ದರೆ ಆ ಬಸವಣ್ಣ ನಮ್ಮನ್ನು ಯಾಕೆ ಹೊರಗಡೆ ತಳ್ದ ಅಂತ ಹೇಳಿದಾಗ, ನಿನಗೆ ತೊಂದರೆ ಆಗ್ತದೆ, ನೀನು ಹೋಗಿಲ್ಲಿಂದ,
ಹ್ಞೂ ಓಕೆ, ಅಂದರೆ ರಕ್ಷಣೆ ಮಾಡೋಕ್ಕೆ ನಿನ್ನ ಕೈಯಲ್ಲಿ ಆಗೋದಿಲ್ಲ ಅನ್ನೋ ಥರ ಒಂದು ಎಚ್ಚರಿಕೆ ಕೊಟ್ಟಿದೆ.
ಆಗೋದಿಲ್ಲ, ಆಗೋಲ್ಲ, ನಿನಗೆ ತೊಂದರೆ ಆಗ್ತದೆ, ನೀನು ನನ್ನನ್ನು ರಕ್ಷಣೆ ಮಾಡೋದಿಲ್ಲ, ನಿನ್ನ ರಕ್ಷಣೆ ನೀನು ಮಾಡ್ಕೋ, ತೊಂದರೆ ಆಗ್ತಿದೆ ನನಗೆ, ನಮಗೆ ಸ್ವಪ್ನದಲ್ಲಿ ಸೂಚನೆ ತಿಳಿಸಿರ್ತಾರೆ.
ಓ ಸೊ ಅಂದರೆ ಅಷ್ಟು ಡೇಂಜರಲ್ಲಿ ಅಷ್ಟು ತೊಂದರೆ ಕೊಟ್ಟಿದ್ದಾರೆ ಅಂತ ಆಯಿತು.
ಹೌದು,
ಮತ್ತು ಕೆಡುಕು ಅಷ್ಟು ಕ ಒಂದು ಅಂದರೆ ಓವರಾಗಿ ಮಾಡಿದ್ದಾರೆ, ಹೆಚ್ಚಾಗಿ ಪ್ರಯೋಗಗಳಾಗಿದೆ.
ಪ್ರಯೋಗಗಳು ಮಾಡಿರ್ತಕ್ಕಂಥದ್ದು.
ಹಾಂ,
ಯಾಕೆಂದರೆ ಪುರಾತನ ಕಾಲ ದೇವಸ್ಥಾನಗಳು ಯಾವತ್ತೂ ಕೂಡ ಆ ಶಕ್ತಿನ ನಾವು ಕುಗ್ಸೋದಕ್ಕೆ ಭಾಳ ಕಷ್ಟ,
ಕಷ್ಟ.
ಆ ರೀತಿ ಆಗಿತ್ತು.
ಹ್ಞೂ
ನಂತರ ಹೋಗಿ ಕೆಲವೊಂದು ನಾವು ಕೂತ್ಕೊಂಡು ಐದು ನಿಮಿಷಕ್ಕೆ ಮಾತಾಡ್ಬಿಟ್ವಿ. ಇದು ಸುಮಾರು ನಮ್ಮದು ಸತತ ಒಂದು ಮೂರರಿಂದ ನಾಲ್ಕು ತಿಂಗಳು ಪ್ರಯತ್ನ.
ಹ್ಞೂ ಹೌದು ಹೌದು.
ಆ ಪ್ರಯತ್ನಗಳು ಮಾಡಿ ನಮ್ಮ ವಿಧಾನಗಳು ಗೊತ್ತಿರ್ತಕ್ಕಂಥದ್ದು, ಮತ್ತು ನಮಗಳಿಗೆ ನಾವು ಸೇಫ್ಟಿ ಮಾಡಿಕೊಂಡು ಅದನ್ನು ಮಾಡಿ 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 ಮತ್ತು ಆ ಬಸವಣ್ಣನೇ ತೋರಿಸ್ತಾ ಆ ಜಾಗಗಳನ್ನು ನಮ್ಮ ಕೈಲಿ ಕಂಡುಹಿಡಿಯೋಕ್ಕಾಗಲಿಲ್ಲ.
ಹ್ಞೂ
ಅದು
ಯಾವ ಜಾಗಗಳನ್ನ ತೋರಿಸಿದ್ದು?
ಆ ಕೆಡುಕು ಏನು ಮಾಡಿಟ್ಟಿದ್ದಾರಲ್ಲ ಎಲ್ಲಾಗಿದೆ ಅಂತ ನಮ್ಮ ಕೈಲಿ ತೋರ್ಸೋಕ್ಕಾಗಲಿಲ್ಲ.
ಎಲ್ಲಾಗಿದೆ? ಹಾಂ ಹಾಂ
ಮತ್ತು ನಾವು ದೈವದ ಮೊರೆ ಹೋಗ್ಬೇಕಾಯ್ತು.
ಓಕೆ. ಹಾಂ ಹಾಂ ಹಾಂ.
ಯಾವತ್ತೂ ಮನುಷ್ಯನ ಕೈಲಿ ಆಗಲಿಲ್ಲ ಅಂತ ಹೇಳಿದಾಗ ನಾವು ಹೋಗೋದೇ ಮ್ಯಾನುಫ್ಯಾಕ್ಚರ್ ಹತ್ರಕ್ಕೆ.
ಫೈನಲ್ ದೇವರೇ.
ಆಗ ಹೋದ್ವಿ.
ಹ್ಞೂ ಹ್ಞೂ
ಮತ್ತು ದೈವದ ಹತ್ರ ಹೋದಾಗ ದೈವನೇ ಪ್ರಶ್ನೆ ಮಾಡಿದ್ವಿ ನಾವು, ನೋಡಪ್ಪ ನೀನು ಭಿಕ್ಷೆಯಲ್ಲಿ ನಾನು ಬದುಕ್ತಿರ್ತಕ್ಕಂಥದ್ದು, ಇವತ್ತು ನನಗೆ ಗೌರವ ಉಳಿಸ್ತೀನಿ ಅಂತ ಹೇಳಿದಾಗಿದ್ದರೆ ನೀನು ತೋರಿಸು, ನಾನು ಗೌರವ ಉಳ್ಸಾಗಿದ್ರೆ ನೀನು ತೋರಿಸು, ಇಲ್ಲಾಂದರೆ ನಾನು ನನ್ನನ್ನು ಬಿಟ್ಬಿಡು, ನನ್ನ ಕೆಲಸ ನಾನು ಮಾಡ್ಕೊತೀವಿ ಅಂತ ಒಂದು ಫೈಟ್ ಮಾಡಬೇಕಾಯ್ತು ದೈವದ ಹತ್ರ.
ಹಾಂ. ಹ್ಞೂ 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 ಹ್ಞೂ
ನಾವು ಕೇಳ್ಕೊಂಡ್ವಿ.
ಓಕೆ. ಹಾಂ. ಹ್ಞೂ
ಆಗೇನು ಮಾಡ್ತು, ತಾನಾಗೇ ಅದು ಕೆಲವೊಂದು ವಿಧಾನಗಳಲ್ಲಿ ನಾವು ಪೂಜೆ ವಿಧಾನಗಳಲ್ಲಿ ಮಾಡಿಟ್ವಿ, ತಾನಾಗೇ ಬಂದು ಅದನ್ನು ನೋಟ್, ಆ ಪಾಯಿಂಟನ್ನು ನೋಟ್ ಮಾಡ್ತೀವಿ.
ಹ್ಞೂ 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 ಓಕೆ, ಪಾಯಿಂಟ್ಗಳನ್ನ ತೋರಿಸಿದ್ದೆ.
ಪಾಯಿಂಟ್ಗಳು ತೋರಿಸಿ ನಾವೇನು ನಿಮಗೆ ಕೆಲವೊಂದು ಪ್ರಯೋಗಗಳಲ್ಲಿ ತೆಂಗಿನಕಾಯಿ ಹಿಡಿಯೋದೆಲ್ಲ ತೋರಿಸ್ತು, ಸಂಪೂರ್ಣ ತೊಗೊಂಡೋಗಿ ಅಲ್ಲಿ ನಿಲ್ಲಿಸ್ತದು, ಇಲ್ಲಿದೆ ತೋಡಿ, ಅಲ್ಲಿ ಸುತ್ತೊಡೆದು ಅದ್ರ ವಿಧಾನಗಳಲ್ಲಿ ತೋರಿಸಿ ಸಂಪೂರ್ಣ ತೆಗೆದು ತುಂಬ ಚಾಲಕ್ಕೆ ಬಂದಿದೆ ಆ ದೇವಸ್ಥಾನ.
ಹೌದು ಹೌದು. ಪಾಯಿಂಟ್ಗೆ. ಓಕೆ. ಹಾಂ ಹಾಂ ಹಾಂ. ಹ್ಞೂ
ಈಗ ಅಲ್ಲಿ ಮಕ್ಕಳಾಗದಿರ್ತಕ್ಕಂಥ ಸಂತಾನ ಬಗ್ಗೆ ಸಂಪೂರ್ಣವಾಗಿ, ಮತ್ತು ಅಲ್ಲಿ ಅದು ಉಣ್ಣೆ ಬಸವಣ್ಣ ಅಂತ, ಅಲ್ಲಿ ಉಣ್ಣೆ ಬಸವಣ್ಣ, ಈ ಹಸುಗಳಿಗೆ ಯಾವುದೇ ರೀತಿ ವ್ಯಾಧಿಗಳು ಬಂದಿದ್ರು ಕೂಡ ಅಲ್ಲಿಂದ ಭಸ್ಮನ ಅಲ್ಲಿ ಪೂಜೆ ಮಾಡಿಸ್ಬಿಟ್ಟು ಹರಕೆ ಮಾಡ್ಕೊತಾರಂತೆ ಜನ.
ಹ್ಞೂ unne basavanna. ಹ್ಞೂ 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 ಹ್ಞೂ
ಹರಕೆ ಮಾಡಿಕೊಂಡು ಅಲ್ಲಿಂದ ಭಸ್ಮ ಅಲ್ಲಿಂದ ತೀರ್ಥ ಹಾಕಿದ್ರೆ ಆ ಉಣ್ಣೆ ರೋಗ ಅಂತ ಬರುತ್ತೆ ನಮ್ಮ ಗೋಗಳಿಗೆ, ಹಸುಗಳಿಗೆ.
ಹ್ಞೂ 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 ಓಕೆ, ಹಸುಗಳಿಗೆ. ಹ್ಞೂ ಹ್ಞೂ
ಆ ಬಂದಿದ್ದು ಇದನ್ನು ಹಾಕಿದ ಕೂಡಲೇ ಸಂಪೂರ್ಣ ಒಂದು ವಾರದೊಳಗಡೆ ಸಂಪೂರ್ಣ ಸರ್ವನಾಶ ಹಾಕಿ ಹೊಟ್ಟೋಗುತ್ತೆ ಆ ವ್ಯಾಧಿ. ನಂತರ ಕೆಚ್ಚಲು ಬಾವು ಆಗ್ತಕ್ಕಂಥದ್ದು, ದನಗಳ ಅಭಿವೃದ್ಧಿ ಆಗೋದಿಲ್ಲ ಅನ್ನೋದಕ್ಕೆಲ್ಲ ಆ ಉಣ್ಣೆ ಬಸವಣ್ಣ ತುಂಬ ಸಂಪೂರ್ಣವಾಗಿ ಕಾಯ್ತಿದ್ದಾನೆ.
ಸೂಪರ್. ಹಾಂ. ಹ್ಞೂ ಹ್ಞೂ ಹ್ಞೂ
ನಾವು ಇವತ್ತು ನಮ್ಮ ಕರ್ನಾಟಕದಲ್ಲಿ ಆ ಥರ ಸ್ಥಳ ಇದೆ ಅಂತ ಹೇಳಿದ್ರೆ ನಮ್ಮ ಹೆಮ್ಮೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸೂಪರ್. ಇದೊಂಥರ ಆಸ್ಪತ್ರೆ ಥರ ಆಯಿತು ಹಸುಗಳಿಗೆ.
ಹೌದು, ಅದು ನಾವು ಕೂಡ ನೋಡಿರ್ತಕ್ಕಂಥ ನಿದರ್ಶನಗಳಿದೆ, ನಮಗೂ ಕೂಡ ಆಶ್ಚರ್ಯ ಆಯಿತು.
ಹಾಂ. ಓಕೆ.
ಆ ಮೆಡಿಕಲ್ ಇದರಲ್ಲಿ ಒಬ್ಬ ಎಮ್ಮನಿಗೆ ನಿನಗೆ ಮಕ್ಕಳಾಗೋಲ್ಲ, ಸಂತಾನ ಭಾಗ್ಯ ಇಲ್ಲ ಅಂತ ಹೇಳಿದ್ರು.
ಹ್ಞೂ
ಆ ಎಮ್ಮ ಬಂದಲ್ಲೇನೋ ಮ ತೀರ್ಥ ಅಂತ ತಲೆ ಮೇಲೆ ಹಾಕ್ತಾರಂತೆ, ಆ ದೇವ್ರಿಗೆ ಮೂರು ಪ್ರದಕ್ಷಿಣೆ ಬಂದೇನೋ ಹಾಕ್ತಾರಂತೆ.
ಹ್ಞೂ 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 ಹ್ಞೂ
ಅವಳು ಮೂರು ತಿಂಗಳಲ್ಲಿ ಗರ್ಭಿಣಿ ಆಗಿದ್ದಾಳೆ. ಅವರು
ಇದು ಗ್ರೇಟು.
ಹೌದು.
ಇವ್ರು ಕೇಳ್ತಿದ್ದಾರಂತೆ ವೈದ್ಯರು, ನೀನೇನಮ್ಮ ಮ್ಯಾಜಿಕ್ ಮಾಡೋಕ್ಕೆ ಬಂದಿದ್ಯಾ ನನ್ನ ಹತ್ರ, ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತೀನಿ ನೀನು ನಮ್ಮ ಹತ್ರ ಅಂತ ಹೇಳಿ ಬೈದು ಕಳಿಸಿದ್ದಾರೆ.
ಹ್ಞೂ <laughs> ಅವ್ರಿಗೆ ಆಶ್ಚರ್ಯ ಮತ್ತೆ. ಓಕೆ,
ಆ ರೀತಿ ಆಶ್ಚರ್ಯಕರ್ತಕ್ಕಂಥ ಒಂದು ಸನ್ನಿವೇಶ ಇರ್ತಕ್ಕಂಥದ್ದು.
ಆಶ್ಚರ್ಯ ಆಯಿತು.
ಈಗ ತುಂಬ ಅಭಿವೃದ್ಧಿಯಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿ ನಡೀತಿದೆ.
ಹ್ಞೂ.
ಅವರಲ್ಲೂ ಕೂಡ ಕೆಲವೊಂದು ಮಾತುಗಳು ಕೇಳ್ತಾ ನಾವು ಈ ಕಾರ್ಯಕ್ರಮನ ಮುಂದುವರಿಸ್ತಾ ಹೋಗೋಣ.
ಸೊ ಈಗ ಪ್ರೆಸೆಂಟ್ ಅಲ್ಲಿಗೆ ಹೋಗ್ಬೇಕಂದ್ರೆ ಯಾವೆಲ್ಲ ತೊಂದರೆಗಳನ್ನ ಅಲ್ಲಿ ಜಾಗದಲ್ಲಿ ಸರಿ ಮಾಡ್ಕೋಬೋದು ಗುರುಗಳು?
ಸರಿ ಮಾಡ್ಬೋದು.
ಹಾಂ, ಯಾರಿಗಾದ್ರೂ ಸಮಸ್ಯೆ ಇರೋರು ನಾವು ಆ ಜಾಗ ಹೋಗಿ ವಿಸಿಟ್ ಮಾಡಬೇಕು ಅಂತ ಯಾರಿಗಾದರೂ ಅನಿಸಿದರೆ ಪಬ್ಲಿಕ್ಕಿಗೆ, ಅವರು ಆ ಜಾಗಕ್ಕೆ ಹೋಗಬೇಕು, ಅಲ್ಲಿ ಹೋದ್ಮೇಲೆ ಯಾವೆಲ್ಲ ತೊಂದರೆಗಳು ಅವರು ಬಗೆಹರಿಸ್ಕೋಬೋದು, ಆ ಒಂದು ವಿಚಾರ ತಿಳಿಸ್ಬಿಡಿ.
ಹೌದು, ಹ್ಞೂ ಖಂಡಿತವಾಗಿ. ಆ ಜಾಗದ ಮಹಿಮೆ, ಅಲ್ಲಿ ಹೋದರೆ ಪ್ರತಿಫಲ ಏನು ಅಂತ ಹೇಳಿದ್ರೆ, ಸಂತಾನ ಭಾಗ್ಯ ಕಣ್ ಕಟ್ಟಿತ್ತ ಬುತ್ತಿ, ಕಟ್ಟಿತ್ತ ಬುತ್ತಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮತ್ತು ದನಾಕಾರಗಳಿಗೆ ವ್ಯಾಧಿಗಳು ಕೆಲವೊಂದು ನಮ್ಮ ಹತ್ರ ಬರ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನೋಡಿ, ನಾವು ನಾಲ್ಕೈದು ದನ ಕುರಿಗಳೆಲ್ಲ ಸಾಕಿದ್ವಿ, ಸಾಯ್ತಾನೆ ಇದೆ, ವೈದ್ಯರು ಬರ್ತಾರೆ ಹೋಗ್ತಾರೆ, ಅವ್ರಿಗೆ ಅರ್ಥ ಆಗ್ತಿಲ್ಲ ವ್ಯಾಧಿಗಳು ಅಂತ ಹೇಳೋರಿಗೆ ಅದ್ಭುತವಾಗಿರ್ತಕ್ಕಂಥ ಸ್ಥಳ.
ಹ್ಞೂ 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 ಓಕೆ.
ನಂತರ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಸಿದ್ಧಿ ಪುರುಷರು ಸಿದ್ಧಿಗಳು ಮಾಡ್ಕೊಳೋದಕ್ಕೆ ಅದ್ಭುತವಾಗಿರ್ತಕ್ಕಂಥ ಜಾಗ.
ಹ್ಞೂ ಹಾಂ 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 ಹ್ಞೂ
ಅಂದರೆ ಮಾಡ್ಕೊಳ್ತಕ್ಕಂಥವ್ರು ಹುಷಾರಾಗಿ ಹೋಗಿ ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಯಾಕಂದರೆ ಕಾಡು ಪ್ರದೇಶ ಇರೋದ್ರಿಂದ ಸಿದ್ಧಿಗಳು ಮಾಡ್ಕೊಳ್ತಕ್ಕಂಥವ್ರು ಭಾಳ ಜೋಪಾನವಾಗಿ ಮಾಡತಕ್ಕಂಥದ್ದು ತುಂಬ ಹೆಚ್ಚು.
ಹೌದು. ಹಾಂ.
ಈ ಮಾಟಮಂತ್ರ ಪ್ರಯೋಗಗಳಿದೆಯಲ್ಲ, ಅಲ್ಲಿ ಹೋಗಿ ಆ ತೀರ್ಥ ಕೂಡ ಹಾಕ್ತಾರೆ, ಸಂಪೂರ್ಣವಾಗಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಇದೆ.
ಹ್ಞೂ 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 ಹ್ಞೂ
ಆ ರೀತಿ ಪ್ರಶ್ನೆಗಳು. ನಂತರ ಈ ಪ್ರಶ್ನೆ ಬರಹ, ಅದು ಅದು ಇತ್ತೀಚೆಗೆ ಬಂದಿದ್ದಲ್ಲ, ಅದು ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ
ಇತ್ತೀಚೆಗೆ ಹೊಸ ಹೊಸದೆಲ್ಲೆಲ್ಲ ಆಗ್ತಿದೆ.
ಹೌದು ಹೌದು.
ಇದು ಮೂಲತಃ ಮುನ್ನೂರಿಂದ ನಾನ್ನೂರು ವರ್ಷದ ಹಳೆಯ ದೇವಸ್ಥಾನ ಅದು.
ಹ್ಞೂ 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 ಹ್ಞೂ
ಪುರಾತನ ಕಾಲ ನೀವು ಅಲ್ಲಿ ನೋಡಿದ ತಕ್ಷಣ ಗೊತ್ತಾಯ್ತು ನಿಮಗೆ.
ಆಯ್ತು, ಅದು ದೇವಸ್ಥಾನನೇ ಹಳೇದು, ಪುರಾತನವಾದ್ದು.
ಆಗಿಂದ ಕೂಡ ಸುತ್ತಮುತ್ತ ಗ್ರಾಮಸ್ಥರಿಗೆ ಅಲ್ಲಿ ಇದು ಪರಿಹಾರ ಕೊಡ್ತಾ ಬಂದಿರತಕ್ಕಂಥ unne basavanna.
ಹ್ಞೂ
ಅಲ್ಲಿ ಏನಾದರೂ ಪ್ರಶ್ನೆ ಇಟ್ಟರೆ ನೀವು ಬರಹ ಬರೋದು ನಿಮಗೆ ಸೂಚನೆ ಕೊಡುತ್ತೆ, ನೀನು ಯಾಕೆ ಬಂದಿದೆಯಾ ಇಲ್ಲಿಗೆ ಅಂತ ಕೂಡ ಅದು ಕೂಡ ಹೇಳುತ್ತೆ.
ಹ್ಞೂ ಆ ವಿಚಾರಕ್ಕೆ ಸಂಬಂಧಪಟ್ಟ. ಹೌದಾ?
ಅಷ್ಟು ಶಕ್ತಿ ಇರ್ತಕ್ಕಂಥ ದೇವಸ್ಥಾನ ತುಂಬ.
ಅಂದರೆ ಎನರ್ಜಿ ಚೆನ್ನಾಗಿದೆ, ದೈವದ್ದು ಇದಿದೆ ಅಲ್ಲಿ, ಸ್ಥಾ ಆಹ್ವಾನ ಇದೆ.
ಹೌದು ಹೌದು, ತುಂಬ ಚೆನ್ನಾಗಿದೆ. ಅಲ್ಲಿಗೆ ಹೋಗಿ ಬಂದಿರೋದು ನಮ್ಮ ಭಾಗ್ಯ, ಮತ್ತು ಅವನನ್ನು ನಮಗೂ ಕೂಡ ಅಲ್ಲಿ ಆಶೀರ್ವಾದ ಆಗಿದೆ, ಕೆಲವೊಂದು ನಿದರ್ಶನಗಳಾಗಿದೆ.
ಹ್ಞೂ ಹ್ಞೂ ಸೂಪರ್.
ಅಷ್ಟು ಅನುಭವ ಹೇಳೋದಕ್ಕೆ ನಾವು ಇಷ್ಟಪಡ್ತೇನೆ.
ಸುತ್ತಮುತ್ತ ಎಷ್ಟು ಹಳ್ಳಿಗೆ ಗುರುಗಳೇ ಅದು ಜಾಗ? ಒಂದು ಹಳ್ಳಿದ ಎಷ್ಟು ಹಳ್ಳಿ ಜನ ಅಲ್ಲಿ? ಸೊ
ಇಲ್ಲ, ನಾವು ನಾವು ಊಹೆ ಮಾಡಿದ್ದು ಮತ್ತು ಅವರಲ್ಲಿ ಕೇಳ್ಪಟ್ಟ ಪ್ರಶ್ನೆ ಸುಮಾರು ಒಂದು ಹತ್ತರಿಂದ ಹದಿನೈದು ಹಳ್ಳಿಗಳಲ್ಲಿ ಭಾಗವಹಿಸುತ್ತೆ.
ಹಾಂ ಹಾಂ, ಅಷ್ಟು ಜ ಅಷ್ಟು ಹಳ್ಳಿಗಳವರು ಅಲ್ಲಿಗೆ ಸೇರ್ತಾರೆ.
ಅಲ್ಲಿ ಬ ಸೇರ್ತಾರೆ ಮತ್ತು ಕಷ್ಟಗಳು ಕೂಡ ಪರಿಹಾರ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಈ ಹಸುಗಳಿಗೆ ಹೆಚ್ಚಾಗಿ ಅಲ್ಲಿ ಬರ್ತಕ್ಕಂಥ ಭಕ್ತರು ತುಂಬ ಇದ್ದಾರೆ, ಶ್ರೇಷ್ಠವಾಗಿರುತ್ತೆ
ಹ್ಞೂ ಅಂದರೆ ಶ್ರೇಷ್ಠವಾದ ಜಾಗ. ಅರಣ್ಯ ಊರುಗಳು ಸುತ್ತಮುತ್ತ ಏನೂ ಇಲ್ಲದೆ ಇರೋದ್ರಿಂದ ನೈಸರ್ಗಿಕವಾಗಿ ತುಂಬ ಪ್ರ ಪರಿಸರಕ್ಕೆ ಹತ್ತಿರವಾಗಿರೋ ಜಾಗ ಐತೆ, ತುಂಬ ಚೆನ್ನಾಗೈತೆ.
ಜಾಗ. ಒಂದು ಇದೇನಪ್ಪ ಅಂತ ಹೇಳಿದ್ರೆ, ಇದು ನಾವು ಹೇಳ್ತೀರಿ ಬೀದಿಯಲ್ಲಿ ಬೆಳೆದೋ ಬೆಳೆದೋದ್ವು, ಕೋಣೆಯಲ್ಲಿ ಕುಳಿತೋ ಕೊಳ್ತೋದ್ವು ಅಂತ.
ಹೌದು.
ಅದು ಕೋಣೆಯಲ್ಲೇ ಇದೆ, ಯಾರಿಗೂ ಗೊತ್ತಿಲ್ಲ ಅದು.
ಹಾಂ, ಹೌದು, ಒಂದು ಸೈಡಲ್ಲಿ.
ಅದೊಂದು ಸೈಡಲ್ಲೇ ಇರೋದ್ರಿಂದ ನಮ್ಮ ಜನಕ್ಕೆ ನಮಗಳಿಗೆ ಗೊತ್ತಿರಲಿಲ್ಲ.
ಹ್ಞೂ ಪರಿಚಯ ಇಲ್ಲ.
ಆ ರೀತಿ ಅದು ಒಂದು ಮೂಲೆಯಲ್ಲೇ ಬೆಳ್ಕೊತಾ ಬರ್ತಿದೆ.
ಹ್ಞೂ
ಈ ಥರದ್ದೊಂದು ಇದೆ ಅಂದಮೇಲೆ ನಮ್ಗೆ ಆಶ್ಚರ್ಯ ಆಯಿತು.
ನೋಡಿ,
ಅದು ಅದೇ ನಾವು ಯಾವಾಗಲೇ ಹೇಳಿದ್ವಿ, ನಮ್ಮ ಹೆಮ್ಮೆ ಈ ಥರ ನಮ್ಮ ಕರ್ನಾಟಕದಲ್ಲಿರೋದು ಅಂತ. ಅದಕ್ಕೆ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಜನಗಳು ಎಲ್ಲರೂ ಪರಿಚಯ ಆಗುತ್ತೆ, ಅನುಕೂಲ ಆಗುತ್ತೆ.
ಪರಿಚಯ ಮಾಡೋಣ. ಖಂಡಿತ ಹೌದು
ಮುಂಚೆ ಆ ಸುತ್ತಮುತ್ತ ಹಳ್ಳಿಗಳವ್ರು ಮಾತ್ರ ಅನುಕೂಲ ಪಡ್ಕೊತಿದ್ರು, ಈಗ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲರೂ ಕೂಡ ಅನುಕೂಲ ಪಡ್ಕೊಬೋದು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹೌದು. ಸೊ ವೀಕ್ಷಕರೇ, ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ನಾನು ತೊಗೊಂಬರ್ಬೇಕಾಗಿತ್ತು. ಯಾಕಂದರೆ ಇದು ಒಂದು ನಾಲ್ಕು ತಿಂಗಳ ಹಿಂದೆಗಡೆ ಒಂದು ಸರಿ ನಾನು ಗುರುಗಳ ಜೊತೆ ಹೋಗಿ ಶೂಟಿಂಗ್ ಮಾಡಿದ್ದೆ. ಆಗಲೇ ಗುರುಗಳಲ್ಲಿ ಒಂದು ತೊಂದರೆಯನ್ನು ತೆಗೆದಿದ್ದರು. ಅದಾದ ಮೇಲೆ ನೆಕ್ಸ್ಟ್ ಗುರುಗಳು ಒಂದು ಮೂರ್ನಾಲ್ಕು ಸರಿ ಹೆಚ್ಚಾಗಿ ಹೋಗಿದ್ದೀರ. ಆ ಟೈಮ್ನಲ್ಲಿ ನಾನು ಹೋಗಿರಲಿಲ್ಲ. ಬಟ್ ಅಲ್ಲಿ ಪರಿಹಾರ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ನಾವು ಅದು ಶೂಟಿಂಗ್ ಮಾಡಿಲ್ಲ ಅಂದ್ರೂ ಅಲ್ಲಿ ಇವತ್ತು ಪವರ್ ಇದೆ. ಗುರುಗಳು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಾಲ್ಕು ಮಾತಾಡಿದ್ರು. ಮತ್ತು ಆ ಜಾಗದಲ್ಲಿ ಯಾರು ಅಲ್ಲಿ ಇರ್ತಾರೆ ಅವ್ರದ್ದು ಫೋನ್ ನಂಬರ್ನ ನಾನು ಕಲೆಕ್ಟ್ ಮಾಡಿ ನಮ್ಮ ವಿಡಿಯೋಗಳಲ್ಲಿ ಹಾಕ್ತೀನಿ. ಸೊ ಯಾರಾದರೂ ಸಂಪರ್ಕ ಮಾಡಬೇಕು ಅಂದರೆ ಕೆಳಗಡೆ ಬರೋ ಸ್ಕ್ರಾಲಲ್ಲಿ ಬರೋ ನಂಬರ್ಗೆ ನೀವು ಡಯಲ್ ಮಾಡಿ. ಸೊ ಅವರನ್ನು ನೀವು ಮಾತಾಡ್ಕೋಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಇಲ್ಲ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಯಾವ ಥರ ದಾರಿ ಬೇಕು, ರಸ್ತೆ ಇಲ್ಲ ಅದ್ರ ಗೂಗಲ್ ಒಂದು ಲಿಂಕು ಮ್ಯಾಪ್ದು ಅವೆಲ್ಲ ಅವರು ಸೊ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಭಾವಿಸ್ತೀನಿ. ಅವ್ರು ಕಲೆಕ್ಟ್ ಮಾಡಿ ಅವ್ರ ನಂಬರ್ ನಾನು ಡಿಸ್ಪ್ಲೇ ಮಾಡ್ತೀನಿ. ಸೊ ಗುರುಗಳೇ, ನೀವು ಅದೊಂದು ದೇವಸ್ಥಾನ ನಮ್ಮ ಪೂರ್ವಿಕರದು, ಯಾವುದೋ ಜಮಾನದಲ್ಲಿ ಯಾರೋ ಮಾಡಿಕೊಟ್ಟು ಹೋಗಿದ್ದ ದೇವಸ್ಥಾನ ಇವತ್ತದು ಯಾರೋ ಮಾಂತ್ರಿಕರಿಂದ ತೊಂದರೆ ಆಗಿತ್ತು. ಮತ್ತು ಅಲ್ಲಿರೋ ಪುರೋಹಿತರಿಗೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಅವರು ಕೂಡ ನಾನು ಕೂಡ ಮಾತಾಡಿದರು. ಸೊ ಸಾಕಷ್ಟು ಜಾಗಗಳಲ್ಲಿ ನಾವು ಸುತ್ತಾಡಿದ್ವಿ, ಎಷ್ಟೋ ಜನನ ಕರೆಸಿದ್ವಿ, ಬಟ್ ಆಗಿಲ್ಲ ಇದು ಅಂತ. ಬಟ್ ಅದು ನಿಮ್ಮಿಂದ ಆಯಿತು. ಇವತ್ತು ಅದು ಆ ಪುರಾತನವಾದ ದೇವಸ್ಥಾನಕ್ಕೆ ಮರು ಚೈತನ್ಯ ಒಂದು ಮತ್ತೆ ಹೊಸದಾಗಿ ಮತ್ತೆ ಅದು ಅಲಂಕಾರ ಮತ್ತೆ ಅದು ತೊಗೊತದೆ, ಜನಗಳನ್ನ ಆಕರ್ಷಣೆ ಮಾಡ್ಕೊಂಡು ಎಷ್ಟೋ ಜನಕ್ಕೆ ತೊಂದರೆಗಳಲ್ಲಿರೋರು ಅಲ್ಲಿ ಹೋಗಿ ಅದರದ್ದು ಪರಿಹಾರ ಪಡ್ಕೊಂಡು ಸೊ ಸಂತೋಷವಾಗಿರಬೇಕು ಅನ್ನೋ ಥರ ನಾವು ಕೂಡ ಭಾವಿಸ್ತೀವಿ. ನಮ್ಮ ಚಾನಲ್ ಮುಖಾಂತರ ಇದೊಂದು ವಿಚಾರ ನಮ್ಮ ಜನಗಳಿಗೂ ತೋರಿಸ್ತಾ ಇದ್ದೀವಿ. ಸೊ ನಿಮಗೂ ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡಿರೋ ನಿಮ್ಮ ಟೀಮ್ಗೆ ನಾವು ಕೂಡ ನಮ್ಮ ಚಾನಲ್ ಮುಖಾಂತರ ಧನ್ಯವಾದಗಳು ಹೇಳ್ತೀವಿ.
ತುಂಬ ಭಾಳ ಸಂತೋಷ.
ನಮಸ್ಕಾರ.
ಇನ್ನೊಂದು ಕೊನೆಯದಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀವಿ.
ನಮಸ್ಕಾರ.
ನಂತರ ಅರವಿಂದಣ್ಣವರು ಕೂಡ ಅದೊಂದು ನಮ್ಮ ಹತ್ರ ದೂರಿದೆ, ಯಾವಾಗಲೂ ಸಿಗೋದಿಲ್ಲ ಇವರು, ಎಲ್ಲೋದ್ರೂ ಸಿಗಲ್ಲ, ಎಲ್ಲಿ ಸಿಗ್ತಾರೆ ಇವರು, ಯಾರ್ಯವರು ಅಂತ ಭಾಳ ಪ್ರಶ್ನೆಗಳಿದೆ. ದಯವಿಟ್ಟು ನಾವು ವಾರಕ್ಕೆ ಮೂರೇ ದಿವಸ ನಮ್ಮ ಆಶ್ರಮದಲ್ಲಿರ್ತಕ್ಕಂಥದ್ದು. ಈ ಥರ ಹೊರಗಡೆ ನಾವು ಇವತ್ತು ಕೂಡ ಹೊರಗಡೆನೆ, ಇವತ್ತು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ, ಅರವಿಂದಣ್ಣ ಹೇಳ್ತಾರೆ ಸಿಗ್ದವ್ರಿಗೆ ಸೇರುಂಡೆ, ನಾವು ಹೇಳ್ತಾ ಇರ್ತೀರಿ ಸಿಗ್ದವ್ರಿಗೆ ಸೇರುಂಡೆ ಅಂತ, ಮತ್ತು ಗುರು ಸಿಗ್ದ ಕಿತ್ತಿನ್ನು ಅಂತ.
ಭೇಟಿ ಆಗಿದ್ದು ಹೊರಗಡೆ.
ಆ ರೀತಿ ಅರವಿಂದಣ್ಣವ್ರು ಇವತ್ತು ನಮ್ಮನ್ನು ಇಟ್ಕೊಂಡಿದ್ದಾರೆ.
ಹ್ಞೂ
ಬನ್ನಿ ಎರಡು ಮಾತಾಡಿ, ನೀವು ಹೆಂಗೆ ಫ್ರೀ ಕೂತ್ಕೊಂಡಿದ್ದೀರಾ ಅಂತೇಳಿ ಮಾತಾಡಿಸ್ತಿದ್ದಾರೆ. ಅದಕ್ಕೋಸ್ಕರ ಆಶ್ರಮದಲ್ಲಿ ವಾರಕ್ಕೆ ಮೂರೇ ಸಲ ಸಿಗತಕ್ಕಂಥದ್ದು. ನಂತರ ಈ ಏನಾದರೂ ಪ್ರಶ್ನೆಗಳಿದ್ದರೆ ಫೋನ್ ಮುಖಾಂತರ ದಯವಿಟ್ಟು ಕೇಳೋದಕ್ಕೆ ಮತ್ತು ಹೇಳೋದಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ. ವಾರಕ್ಕೆ ಮೂವತ್ತು ಜನಕ್ಕೆ ಮಾತ್ರ ನೋಡೋದಕ್ಕೆ ಅವಕಾಶ. ಮತ್ತು ನಮ್ಮ ಶಕ್ತಿ ಇರೋದು ಅಷ್ಟೇ, ನಮ್ಮ ಯೋಗ್ಯತೆ ಇರೋದು ವಾರಕ್ಕೆ ಮೂರು ಸಲ ಮೂವತ್ತು ಜನಕ್ಕೆ ಮಾಡತಕ್ಕಂಥ ಪರಿಹಾರ ಮಾಡ್ತಕ್ಕಂಥದ್ದು ನಮ್ಮ ಯೋಗ್ಯತೆ ಇರ್ತಕ್ಕಂಥದ್ದು. ಹೆಚ್ಚಾಗಿ ನಮ್ಮ ಕೈಲಿ ಮಾಡೋಕ್ಕಾಗ್ತಿಲ್ಲ.
ಹೌದು, ತುಂಬ ಡಿಮ್ಯಾಂಡ್ ಇದೆ. ಯಾಕಂದರೆ ಸಮಸ್ಯೆಗಳಿರೋರು ತುಂಬ ಇದ್ದಾರೆ, ಅತಿಯಾಗಿದ್ದಾರೆ. ಎಲ್ಲರೂ ನಿಮ್ಮನ್ನು ಸಂಪರ್ಕ ಮಾಡಬೇಕು, ಡೈರೆಕ್ಟ್ ನಿಮ್ಮ ಜೊತೆಗೆ ಮಾತಾಡಬೇಕು ಅಂತೇಳಿ ನಮಗೂ ಕೂಡ ಫೋನ್ಗಳು ಮಾಡಿ ಕೇಳ್ತಾರೆ. ನಾವು ಡೈರೆಕ್ಟ್ ಅವ್ರ ಫೋನೇ ಅಟೆಂಡ್ ಮಾಡಲ್ಲ, ಅವ್ರ ಕೈಲಿ ಫೋನೇ ಇರೋದಿಲ್ಲ. ಬಟ್ ನಾವು ಹೇಳ್ತೀವಿ, ಬಟ್ ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇಲ್ಲ, ನಾನು ಅವ್ರನ್ನ ಭೇಟಿ ಆಗಬೇಕು, ಎಲ್ಲಿ ಸಿಗ್ತಾರೆ ಅನ್ನೋ ಒಂದು ವಿಚಾರ ಐತೆ.
ಅದಕ್ಕೋಸ್ಕರ ನಿಮ್ಮಗಳಲ್ಲೂ ಕ್ಷಮಾಪಣೆ ನಿಮ್ಮಗಳಲ್ಲೂ ಕ್ಷಮಾಪಣೆ ಕೇಳ್ತಾ ಮತ್ತು ನಿಮ್ಮ ವೀಕ್ಷಕರಲ್ಲೂ ಕ್ಷಮಾಪಣೆ ಕೇಳ್ತಾ, ದಯವಿಟ್ಟು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಟ್ಟು, ಕೆಲವ್ರು ಹೇಳ್ತಾರೆ ಎಷ್ಟು ಕೊಡ್ಬೇಕು ಹೇಳು, ದುಡ್ಡು ಕೊಡ್ಬೇಕು ನಾನು ಭೇಟಿ.
ಬಟ್ ನೀವು ಹೇಳಿದ್ದು ಒಳ್ಳೇದಾಯಿತು. ಹ್ಞೂ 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 ಹೌದು
ದಯವಿಟ್ಟು ನಾವು ಹಣದಾಸೆಗೋಸ್ಕರ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡ್ತಿಲ್ಲ, ಅದಕ್ಕೋಸ್ಕರ ಹಣ ಕೊಟ್ಟರೆ ನಾವು ಸಿಗೋದೇ ಇಲ್ಲ. ನಾವು ಮಾಡ್ತಿರೋದು ಒಂದು ಸೇವೆ ಅಂತ ಮಾಡ್ತಿದ್ದಾರೆ, ಒಂದು ಧರ್ಮಕ್ಕೋಸ್ಕರ ದುಡಿತಾ ಇರ್ತಕ್ಕಂಥ ಸೇವೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇವತ್ತು ಕೂಡ ನೀವು ಅಷ್ಟೇ, ಎಷ್ಟು ಜನಕ್ಕೆ ಅಪಾಯಿಂಟ್ಮೆಂಟ್ ಸಿಗುತ್ತೋ ಅವ್ರು ಮಾತ್ರ ಬನ್ನಿ. ಹೆಚ್ಚಾಗಿ ಬಂದು ನಮ್ಮ ಆಶ್ರಮದ ಹತ್ರ ಕೂಗಾಡೋದು ಬೇಡ, ಗಲಾಟೆ ಮಾಡೋದು ಬೇಡ. ಮತ್ತು ನಾವು ನಿಮಗೆ ಸಮಾಧಾನ ಮಾಡಿ ಅದನ್ನು ಕಳ್ಸೋಷ್ಟರಲ್ಲಿ ಇಬ್ಬರಿಗೆ ಸಮಾಧಾನ ಹೇಳಿ ಕಳಿಸಿರ್ಬೋದು.
ಹೌದು.
ಅದಕ್ಕೋಸ್ಕರ ಆಶ್ರಮದ ಹತ್ರ ಬರೋದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಫೋನ್ ಮಾಡ್ಕೊಂಬರೋದು ಭಾಳ ಉತ್ತಮ. ಇಷ್ಟನ್ನು ಹೇಳ್ತಾ ಅರವಿಂದಣ್ಣವ್ರಿಗೂ ಕೂಡ ನಮಸ್ಕಾರ ಮಾಡ್ತಾ, ನಿಮಗೂ ಕೂಡ ನಮಸ್ಕಾರ ಮಾಡ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ.
ನಮಸ್ಕಾರ.
ನಮಸ್ತೆ.